ನೀವು ನೋಡ್ತಿದ್ದೀರಾ TV 46 news Kannada. ನಾನು ಮೇಘನಾ ಲೋಕೇಶ್. ಕೇಸರಿ ಶಲ್ಯ ಹೆಗಲು ಮೇಲೆ ಹಣೆ ಮೇಲೆ ತಿಲಕ ಇಟ್ಟುಕೊಂಡರೆ ಸಾಲದು, ಧರ್ಮದ ರಕ್ಷಣೆಗೆ ಮುಂದಾದಾಗ ಮಾತ್ರ ಹಿಂದೂತ್ವ ಉಳಿಯಲು ಸಾಧ್ಯ ಎಂದು ತೆಂಕಲಗೂಡು ಚನ್ನಸಿದ್ದೇಶ್ವರ ಸ್ವಾಮಿಗಳು ಹೇಳಿದರು.
ಪಟ್ಟಣದ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ದತ್ತಮಾಲಾ ಅಭಿಯಾನ ಅಂಗವಾಗಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ವತಿಯಿಂದ ಆಯೋಜಿಸಲಾಗಿದ್ದ ಸಭಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಧರ್ಮ ಯಾರಿಗೂ ಬೇಡ ಎಂಬ ಪರಿಸ್ಥಿತಿ ಇಂದು ನಿರ್ಮಾಣವಾಗಿದೆ. ಅಮೆರಿಕ ದೊಡ್ಡಣ್ಣ ರೀತಿಯಲ್ಲಿ ಜಗತ್ತಿನ ಕಪಿಮುಷ್ಟಿಯಲ್ಲಿ ಇಟ್ಟುಕೊಂಡಿದ್ದು, ಇಂಗ್ಲೆಂಡ್ ಸಹ ಇದೇ ರೀತಿಯಲ್ಲಿ ಅರ್ಧ ಜಗತ್ತನ್ನು ಹಿಡಿತದಲ್ಲಿ ಇಟ್ಟುಕೊಂಡಿತ್ತು. ಆದರೆ ಭಾರತ ತಾನಾಗಿ ಯಾವ ದೇಶದ ಮೇಲೂ ದಂಡೆತ್ತಿ ಹೋಗಿಲ್ಲ. ಹಿಂದೂಗಳ ಸಹನೆ ಹೆಚ್ಚಾಗಿದ್ದು, ಹೀಗಾಗಿ ಧರ್ಮದ ಮೇಲೆ ಪೆಟ್ಟು ಬೀಳುತ್ತಿದೆ. ನಾವು ಎಚ್ಚೆತ್ತುಕೊಳ್ಳದಿದ್ದರೆ ಧರ್ಮ ಉಳಿಯಲು ಸಾಧ್ಯ ಇಲ್ಲ. ಲಕ್ಷಾಂತರ ಮಂದಿಯ ತ್ಯಾಗದಿಂದ ಅಯೋಧ್ಯೆ ನಮ್ಮದಾಯಿತು. ಹಿಂದೂಗಳ ರಕ್ಷಣೆಗೆ ಸಂಘಟನೆ ಅನಿವಾರ್ಯತೆ ಹೆಚ್ಚಿದೆ. ಒಟ್ಟಿಗೆ ಹೋದರೆ ಮಾತ್ರ ಸಂಘಟನೆ ಸದೃಢವಾಗುತ್ತದೆ. ಪ್ರತಿಯೊಬ್ಬ ಭಾರತೀಯರು ಕಸವನ್ನು ಎಲ್ಲಿ ಬೇಕಾದಲ್ಲಿ ಹಾಕದೆ ವೈಯಕ್ತಿಕ ಜವಾಬ್ದಾರಿ ಅರಿತು ಕಸವನ್ನು ರಸ್ತೆಗೆ ಹಾಕದಿದ್ದಲ್ಲಿ ದೇಶ ಸಂಪೂರ್ಣವಾಗಿ ಸ್ವಚ್ಛತೆಯಾಗುತ್ತದೆ. ಹೀಗಾಗಿ ಪ್ರತಿಯೊಬ್ಬರೂ ವೈಯಕ್ತಿಕ ಜವಾಬ್ದಾರಿ ಅರಿಯಬೇಕು. ಸನಾತನ ಹಿಂದೂ ಧರ್ಮದ ಪರಂಪರೆ ಅರ್ಥ ಮಾಡಿಕೊಂಡು ಧರ್ಮದ ಪರ ಎಲ್ಲರೂ ನಿಲ್ಲಬೇಕು ಎಂದರು. ಹಿಂದೂ ಜಾಗರಣಾ ವೇದಿಕೆಯ ಪ್ರಾಂತ ಸಹ ಸಂಯೋಜಕ ಸತೀಶ್ ಪೂಜಾರಿ ಮಾತನಾಡಿ, ಡಿಸೆಂಬರ್ 6ನ್ನು ಪ್ರತಿಯೊಬ್ಬರೂ ಸ್ಮರಿಸಬೇಕು. ಅಂದು ಬಾಬರ ಕಟ್ಟಡ ಪುಡಿಯಾಯಿತು. ಕೂಡಲೇ ದತ್ತಪೀಠವನ್ನು ಹಿಂದೂಗಳಿಗೆ ಒಪ್ಪಿಸದಿದ್ದಲ್ಲಿ ಅದೇ ರೀತಿ ಪರಿಸ್ಥಿತಿ ದತ್ತಪೀಠಕ್ಕೆ ಬರಬಹುದು. ಸೌಹಾರ್ದತೆ ಪಾಠ ನಮಗೆ ಬೇಡ. ನಾವು ಯೇಸು, ಅಲ್ಲಾ ಸೇರಿದಂತೆ ಎಲ್ಲ ದೇವರನ್ನು ಒಪ್ಪುತ್ತೇವೆ. ಆದರೆ ಮುಸ್ಲಿಂ ಹಾಗೂ ಕ್ರೈಸ್ತರು ನಮ್ಮ ಹಿಂದೂ ದೇವರನ್ನು ಒಪ್ಪುತ್ತಾರಾ? ಹಿಂದೂಗಳ ಜಾಗವನ್ನು ಯಾರಾದರೂ ಕಿತ್ತುಕೊಳ್ಳುವವರು ಬಂದರೆ ಅಂತವರಿಗೆ ತಕ್ಕ ಪಾಠ ಕಲಿಸಲಾಗುತ್ತದೆ. ಈ ರಾಜ್ಯದ ಸಚಿವರೊಬ್ಬರು ಹೇಳುತ್ತಾರೆ, ಮುಸ್ಲಿಮರಿಗೆ ಶಿಕ್ಷಣ ಇಲ್ಲ, ಹಾಗಾಗಿ ಬಾಂಬ್ ಇಟ್ಟರು. ಆದರೆ ದೆಹಲಿ ಬಾಂಬ್ ಸ್ಫೋಟವನ್ನು ಸುಶಿಕ್ಷಿತರೇ ಮಾಡಿದ್ದು. ಈ ರೀತಿ ಕುರಿತು ಆ ಸಚಿವರು ಏನು ಮಾತನಾಡುವುದಿಲ್ಲ. ಇಡೀ ಇಸ್ಲಾಂ ಸಮಾಜ ಅವರ ವಿರುದ್ಧ ಯಾಕೆ ಹೋರಾಟ ಮಾಡಲಿಲ್ಲ? ಪುಲ್ವಾಮಾ ದಾಳಿಯಿಂದ ಹಿಂದೂಗಳ ವಿರುದ್ಧ ದಾಳಿಯಾದಾಗ ಯಾಕೆ ಮುಸ್ಲಿಮರು ಮಾತನಾಡಲಿಲ್ಲ? ಪೈಗಂಬರ್ ಕುರಾನ್ ಅನ್ನು ನಮ್ಮ ದೇಶದಲ್ಲಿ ಇಟ್ಟು ಪೂಜೆ ಮಾಡ್ತೀವಿ. ಗಾಂಧಿ ಮತ್ತು ಅಂಬೇಡ್ಕರ್ ಫೋಟೋ ಮಸೀದಿ, ಚರ್ಚ್ನಲ್ಲಿ ಇಟ್ಟು ಪೂಜೆ ಮಾಡಲಿ ನೋಡೋಣ. ಹಿಂದೂಗಳ ವಿರುದ್ಧ ದಬ್ಬಾಳಿಕೆ ನಿಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಸರಿಯಾದ ಪಾಠ ಕಲಿಸಲಾಗುವುದು ಎಂದರು.
ಮರಣ ಅಪ್ಪುವಷ್ಟೊತ್ತಿಗೆ 100 ಕೆಜಿ ಆಗಿರುತ್ತೆ. ಇದೇ ಮನುಷ್ಯನ ಸಾಧನೆ ಅಂತ ನಾವು ಅನ್ಕೊಂಡಿದ್ದೀವಿ. ಖಂಡಿತವಾಗಿನೂ ಅಲ್ಲ. ಒಂದು ಮರ ಏನಿದೆ, ಒಂದು ಮರ ತನ್ನ ಜೀವಿತ ಅವಧಿಯಲ್ಲಿ ಹಣ್ಣನ್ನ, ಕಾಯನ್ನ, ಹೂವನ್ನ, ನೆರಳನ್ನ, ಕೊನೆ ಪಕ್ಷ ಮನುಷ್ಯ ಮರವನ್ನ ಕಡಿದಾಗ ನಮ್ಮ ಮನೆಯ ಕಿಟಕಿ ಬಾಗಿಲಾಗಿ ಅದು ನಮಗೆ ಕಾವಲಾಗಿರುತ್ತೆ, ಪರೋಪಕಾರವನ್ನ ಮಾಡುತ್ತೆ. ಒಂದು ಹಸು, ಕಾಮಧೇನು ಅಂತ ನಾವೇನು ಕರಿತೀವಿ, ಆ ಹಸು ತನ್ನ ಜೀವಮಾನವನ್ನೆಲ್ಲ ಮನುಷ್ಯನಿಗೆ ಅಮೃತ ಸಮನಾದ ಹಾಲನ್ನ ನೀಡಿ ಮನುಷ್ಯನಿಗೆ ಶಕ್ತಿಯನ್ನ ನೀಡುತ್ತೆ.
ಕಾರ್ಯಕ್ರಮದ ವೇದಿಕೆಯಲ್ಲಿ ಶಾಸಕ ಸಿಮೆಂಟ್ ಮಂಜು, ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ, ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಮುಖಂಡರಾದ ಕರಡಿಗಲ ಹರೀಶ್, ಬಿರಡಹಳ್ಳಿ ಬಾಲಕೃಷ್ಣ, ವಿಜಯ್ ಕುಮಾರ್, ರಘುಪ್ರಸಾದ್, ಮಹೇಂದ್ರ, ವಿಷ್ಣು ಇತರರು ಹಾಜರಿದ್ದರು. MB Umesh, TV 46 news Kannada, Sakleshpur.
You are watching TV 46 News Kannada.